ನಿಮ್ಗೆ ಹೇಗಿದೆ ಇದು ಅಂತ ತಿಳಿಸಿ ನನ್ನ ಕಾಮೆಂಟಲ್ಲಿ. ನಂಗೆ ತುಂಬ ಇಷ್ಟ ಆಯಿತು ಅಂತ ತಗೊಂಡಿದ್ದೀನಿ ಇದನ್ನ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. Bangalore ಲ್ಲೇ ಅತಿ ದೊಡ್ಡ ನರ್ಸರಿಗೆ ಇವತ್ತು ನಾನು ಬಂದಿದ್ದೀನಿ. ಇಲ್ಲಿರೋ ಗಿಡಗಳನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಪಾಟ್ಗಳಲ್ಲಾಗಲಿ ಅಥವಾ ನೆಲದಲ್ಲಾಗಲಿ ಗಿಡ ಬೆಳೆಸೋರಾಗಿದ್ದರೆ ನಿಮಗೆ ಬೇಕಾಗಿರುವಂತಹ ಗಿಡಗಳು ಇಲ್ಲಿ ಸಿಗ್ಬೋದು. ಹಾಗೆ ಸುಂದರವಾದ ಗಿಡಗಳನ್ನು ನೋಡೋಕೆ ಕೂಡ ಅಷ್ಟೇ ನಮಗೆ ಖುಷಿ ಆಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೃಷ್ಣೇಂದ್ರ ನರ್ಸರಿ ಟೂರನ್ನು ನಾನು ಮಾಡಿಸ್ತಾ ಇದ್ದೀನಿ ನಿಮಗೆ. Bangalore ಲ್ಲೇ ದೊಡ್ಡ ನರ್ಸರಿ ಆಗಿರುವ ಇಲ್ಲಿ ಏನೇನು ಗಿಡಗಳಿವೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ.
ಇದು Bangalore ಲ್ಲೇ ಅತಿ ದೊಡ್ಡ ನರ್ಸರಿ ಕೃಷ್ಣೇಂದ್ರ ನರ್ಸರಿಗೆ ನಾನು ಬಂದಿದ್ದೀನಿ. ಈಗ ಕೃಷ್ಣೇಂದ್ರ ನರ್ಸರಿ ಟೂರ್ ಮಾಡಿಸ್ತೀನಿ. ಇಲ್ಲಿ ಏನೇನು ಗಿಡ ಸಿಗತ್ತೆ ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹ್ಯಾಂಗಿಂಗ್ ಪ್ಲ್ಯಾಂಟ್ಗಳಲ್ಲಿ ನೋಡಿ ಎಷ್ಟೊಂದು ವೆರೈಟಿ ಇದೆ ಅಂತ ಇಲ್ಲೆಲ್ಲ ತೂಗು ಹಾಕಿದ್ದಾರೆ. ತುಂಬ ವೆರೈಟಿ ಹ್ಯಾಂಗಿಂಗ್ ಪ್ಲ್ಯಾಂಟ್ಗಳಿವೆ ಇಲ್ಲಿ. ನೋಡಿ ಇಲ್ಲೆಲ್ಲ ಬೋಗನ್ ವಿಲ ಇಟ್ಟಿದ್ದಾರೆ. ತುಂಬ ಚಂದ ಚಂದ ಕಲರ್ ಇದೆ. ರೆಡ್ ಕಲರ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ನೋಡಿ ಎಷ್ಟೊಂದು ಗಿಡಗಳಿವೆ ಇಲ್ಲೆಲ್ಲ ಅಂತ. ತುಂಬ ಗಿಡಗಳನ್ನು ನೋಡ್ತಾ ಇದ್ದಾಗ ಖುಷಿ ಆಗತ್ತೆ. ನಮಗೂ ಮನೆ ತುಂಬ ಗಿಡ ಬೆಳೆಸ್ಬೇಕು ಅಂತ ಅನ್ಸುತ್ತೆ. ಇಲ್ಲಿ ತುಂಬ ಇಂಡೋರ್ ಪ್ಲ್ಯಾಂಟ್ಸ್ ಇದೆ, ಔಟ್ಡೋರ್ ಪ್ಲ್ಯಾಂಟ್ಸ್ ಇದೆ, Flower Plants ಇದೆ, ಹಣ್ಣಿನ ಗಿಡಗಳು ಕೂಡ ಸಿಗತ್ತೆ ಇಲ್ಲಿ.
One fifty
ಹ್ಞೂ,
ನೋಡಿ ಅಮ್ಮ, ಒನ್ ಫಿಫ್ಟಿ.
ಪಿಂಕ್ ಕಲರ್ ಅಲ್ಲ?
ಹ್ಞೂ, ಒನ್ ಫಿಫ್ಟಿ ಇದು. ಇದು ಒನ್ ಫಿಫ್ಟಿ ಡಬಲ್ ಹೂವು.
ಹ್ಞೂ, ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ
ವೆರೈಟೀಸ್
ಅಂತ ಅಂತ.
Almost ten colours.
ಇದು ಎಷ್ಟು ಸರ್?
ಒನ್ ಫಿಫ್ಟಿ ಅಮ್ಮ.
ಹಾಂ
ಟೂ ಫಿಫ್ಟಿ ಮೇಡಮ್.
ಹಾಂ, ದಾಸವಾಳ ಹೈಬ್ರಿಡಾ?
ಹ್ಞೂ, ಐದು ಅದು ಪಾಟ್ ಫೈವ್ ಹಂಡ್ರೆಡು ನಿಲ್ಲಿ
ಹಾಂ ಹಾಂ ಹಾಂ. ಇಲ್ಲಿ ಒಂದಷ್ಟು ವಾಟರ್ ಲಿಲ್ಲಿ ಪ್ಲ್ಯಾಂಟ್ಸ್ ಕೂಡ ಇದೆ. ಯಾವ ಕಲರು ಅಂತ ತೋರ್ಸೋಕ್ಕೆ ಆಗ ಆಗ್ತಾ ಇಲ್ಲ. ಸ್ವಲ್ಪ ಪರ್ಪಲ್ ಕಲರ್ ಅನಿಸ್ತಾ ಇದೆ ನನಗೆ.
ಮೇಡಮ್. ಇದು ಕಲ್ಲಂಚು ಅಂತ ಸೆಮಿ ಶೇಡು ಟೂ ಹಂಡ್ರೆಡ್.
ಹ್ಞೂ ಹಾಂ, ಅದರಲ್ಲೇ ಎಷ್ಟು ಕಲರ್ ಇದೆ?
ಒಂದು ಎರಡು ಮೂರು ಕಲರ್ ಇದೆ ಮೇಡಮ್. ನೋಡಿ ಇಲ್ಲಿ ಇಲ್ಲಿ ಇದು ಇದೆ.
ಹಾಂ, ಪರ್ಪಲ್ ಅಲ್ಲ?
ಹ್ಞೂ ನೋಡಿ ಅಮ್ಮ, ಇದು ಒನ್ ಫಿಫ್ಟಿ ಎಲಿ ಕೊನೆಯ
ಹಾಂ
ಅಂತ ಒನ್ ಫಿಫ್ಟಿ.
ಹಾಂ ಹಾಂ. ಇದರಲ್ಲಿ ಕಲರ್ ಇರತ್ತಾ ಅಥವಾ ಇದೊಂದು?
ಇದರಲ್ಲೂ ಕಲರ್ ಇರ್ತದೆ ಮೇಡಮ್.
ಹಾಂ, ಎಷ್ಟು ಕಲರ್ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಈಗ ಸದ್ಯಕ್ಕೆ ಒಂದೇ ಕಲರ್ ಇರೋದಮ್ಮ.
ಹಾಂ
ಹೂವು ಎಲ್ಲ ಇನ್ನೊಂದರಲ್ಲಿ ವಾಟರ್ ಎಲ್ಲಿ ಕೊನೆಯ ಅಂತ ನೋಡಿ ಅಲ್ಲಿದೆ ಬಿಡು.
ಹಾಂ, ಯಾವುದು? ಹಾಂ
ಸುಡೋಮಸ್ ಅಂತ ಹೂವು ಏನು ಬರಲ್ಲ.
ಹಾಂ ಹಾಂ, ಇದೇ ಥರ ಅಂದರೆ ಮಲ್ಟಿ ಕಲರ್ ಎಲೆ ಇರತ್ತಾ?
ಹ್ಞೂ ಹ್ಞೂ ಡಬಲ್ ಕಲರ್ one fifty.
ಎಷ್ಟು ಅದಕ್ಕೆ? ಹಾಂ
Water heliconia ಅಂತ one thousand five hundred madam.
ಹಾಂ, Okay. ಇದು ಶೋ ಗಿಡನಾ?
ಸೌ ಸೌ ಹೂವು ಬರ್ತದೆ.
ಹಾಂ ಹಾಂ.
ತಂಗೋರ್ಜ ಅಂತ ಬ್ಲೂ ಮೇಡಮ್.
ಹ್ಞೂ ಹ್ಞೂ ಓಕೆ.
ಬ್ಲೂ ಬರ್ತದೆ. ಹೂವು ಯಾವ ಥರ ಬರ್ತದೆ ಗೊತ್ತಾ? ಇದು ಹೂವಿನಾರ ಬಂದಂಗೆ ಬರ್ತದೆ.
ಹಾಂ,
ಡ್ರೂಪಿಂಗು ಒಂದೊಂದು ಹೂವು ಬರಲ್ಲ, ಇಲ್ಲಿಂದ ಹಿಡಿದು ನೆಲದವರೆಗೂ ಬರ್ತದೆ ಅಷ್ಟುದ್ದ
ಬಳ್ಳಿಯಾಗಿ ಹಬ್ಬದು.
ಬಳ್ಳಿ ಥರನೇ ಹೂವು ಕಳಾಕ್ ಮಾಡಾಗ ಡ್ರೂಪಿಂಗು ಸರ ಹೂವಿನಾರ ಇಲ್ವಾ ಆ ಥರ ಬರ್ತದೆ. ಫೋರ್ ಹಂಡ್ರೆಡ್ ಪಾನ್ ಪಾನ್ ಅಂತಾರಲ್ಲ.
ಹ್ಞೂ.
ಹ್ಞೂ ತಿನ್ನೋದಮ್ಮ.
ಇದು ವೀಳ್ಯದೆಲೆನಾ?
ಹ್ಞೂ ಹ್ಞೂ ಹೈಬ್ರಿಡ್ ಅಲ್ಲ.
ಹೈಬ್ರಿಡಾ? ದೊಡ್ಡದಾಗಿದೆಯಲ್ಲ ಎಲೆ.
ಹ್ಞೂ
ಅಂದರೆ ಇದು ವಿಶೇಷವಾಗಿ ಏನಕ್ಕೆ? ಪಾನ್ ಹಾಕೋಕೆನಾ ಅಥವಾ?
ತಿನ್ನೋಕೆ ಮೇಡಮ್.
ಹಾಂ, ಅದು ಚಿಕ್ಕದಾಗಿದೆ ಅಂದರೆ ಅದು ಲೋಕಲ್ ವೆರೈಟಿನಾ ಹಾಗಾದರೆ?
ಇಲ್ಲಮ್ಮ, ಅದು ನಾಡಲೆ, ಇದು ಪಾರಮ್ ಇದು.
ಹಾಂ, ಓಕೆ. ಎಷ್ಟಿದೆ ಪ್ರೈಸ್ ಇದಕ್ಕೆ?
Two hundred madam.
ಹಾಂ.
Indoor plant garden China doll ಅಂತ.
ಹ್ಞೂ, ಮನೆ ಒಳಗಡೆನೇ ಇಡೋದು.
ಹ್ಞೂ, ಚೈನಾ ಡಾಲ್ ಅಂತಾರೆ.
ಹಾಂ ಹಾಂ.
ಒನ್ ಫಿಫ್ಟಿ ಅಂತ ಟೂ ಹಂಡ್ರೆಡ್ ಫೈಕಸ್
ಇಂಡೋರ್ ಪ್ಲ್ಯಾಂಟಾ ಅಥವಾ ಔಟ್ಡೋರಾ?
ಸೆಮಿ ಸೈಡಮ್ಮ, ಇಂಡೋರ್ಗೆ ಆಗಲ್ಲ, ಇಂಡೋರ್ಗೆ ಆಗಲ್ಲ.
ಹಾಂ ಹಾಂ ಹಾಂ, ಸರಿ.
One fifty madam.
ಹಾಂ ಹಾಂ. ಇದು ಔಟ್ಡೋರಾ ಇಂಡೋರಾ?
Semi shade ಔಟ್ಡೋರ್ಗೆ ಹೋಗುತ್ತಾ, ಸೆಮಿ ಸೈಡ್ಗೆ ಹೋಗುತ್ತೆ madam.
ಹಾಂ ಹಾಂ
Croton one fifty madam.
ಹಾಂ
Sunlight one fifty ತಗೊಂಡು ಹಿಡಿದು one thousand one thousand five hundred ಗಂಟಿದೆ ಇದೇ ಗಿಡ ನೋಡಿ.
ಹಾಂ
ಅದು ಅಲ್ಲಿ ಹತ್ತು ತಗೊಂಡು ದೊಡ್ಡದ ಅದು one thousand five hundred
ಹಾಂ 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 ಹಾಂ.
five hundred four hundred one thou one ಇದು ಒನ್ ಫಿಫ್ಟಿ.
ಇದೇನಿದು?
ನಳಿನ
ಇದು ಮಜ್ಜಿಗೆ ಹುಲ್ಲು ಥರ ಇದೆ.
ಇಲ್ಲ ಇಲ್ಲಮ್ಮ, ನಳಿನ ಅಂತ ಅದು.
ಹಾಂ ಹಾಂ ಹಾಂ. ಇಂಡೋರಾ ಔಟರ್?
ಸೆಮಿ ಶೇಡ್ಗೂ ಬರುತ್ತೆ, ಔಟ್ಗೆ ಹೋಗ್ಬೋದು.
ಹಾಂ
ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಸರ್.
ಹಾಂ
ಟೂ ತೌಸಂಡ್ ಜೇಡು ಡ್ರೆಸ್ಸಿನ ಮೆಸೆಂಜಾನ ಟೂ ತೌಸಂಡ್.
ಹಾಂ.
ಇದು ಪೆಡಲ್ ಪಿಗ್ ಅಂತ ತ್ರೀ ಹಂಡ್ರೆಡ್ ನಮ್ಮರ.
ತ್ರೀ ಹಂಡ್ರೆಡ್ ಅದಕ್ಕೆ?
ಹ್ಞೂ, ಫೈವ್ ಹಂಡ್ರೆಡ್ ಕ್ರೋಟನ್.
ಹಾಂ, ಕ್ರೋಟನ್.
ಅದು ಇದಮ್ಮ ಅರಿಕಪ್ಪಾಮ್ ಹಂಡ್ರೆಡ್.
ಹಾಂ ಹಾಂ.
ಇದು ಕಲ್ಲಕ್ಕೆ ಲೋಟಿಯ ಸಿಕ್ಸ್ ಹಂಡ್ರೆಡ್.
ಬಸ್ಸಿನ ಇದು ಫೈವ್ ಹಂಡ್ರೆಡ್. ಇದು ತ್ರೀ ಹಂಡ್ರೆಡ್ ವಾಟರ್ ಬೊಂಬು.
ಹ್ಮ್
ಅಲ್ಲಿ ತೋರಿಸಿದ್ನಲ್ಲ ಸಿಂಗಲ್ಲು ತ್ರೀ ಹಂಡ್ರೆಡ್ ಅದು.
ಹಾಂ
ಇದು ವಾಟರ್ ಎಲಿಕೋನಿಯಾ
ಹ್ಮ್
ಸೆವೆನ್ ಫಿಫ್ಟಿ. ರಬ್ಬರ್ ಪ್ಲಾಂಟ್ ನೋಡಿ ಸೆವೆನ್ ಫಿಫ್ಟಿ.
ಹಾಂ
ಜಾಮಿಯಾ ಬ್ಲಾಕು ತೌಸಂಡ್.
ಹ್ಮ್
ಮುಸ್ಸಂಜನ ಸೆವೆನ್ ಫಿಫ್ಟಿ.
ಹ್ಮ್
ಮೇಡಮ್ ಗಂಟಕ್ಕೊಂದು ನೋಡ್ಕೊಳ್ಳಿ ಫೋರ್ ಹಂಡ್ರೆಡ್.
ಹಾಂ
ಇದು ಅದು ಪರ್ನು ಸೆವೆನ್ ಫಿಫ್ಟಿ.
ಹ್ಮ್ ಹ್ಮ್.
ಇವೆಲ್ಲ ಆಗಿದೆ ಮೇಡಮ್.
ಅದೇನದು?
ಪಿಚೋಡಿಯಾ palm
hmm
one thousand five hundred.
ಹ್ಮ್
ಇಲ್ಲ ಆಯ್ತಮ್ಮ. ಮಾನಸೂರ್ಯ two thousand five hundred madam.
ಹಾಂ
ತಗೊಳ್ಳಿ. Variety one thousand five hundred.
ಹ್ಮ್.
ಇದು ಕಾಂಗೋ ನೋಡಿ, ಇದು ಕಾಂಗೋ ಬ್ಲ್ಯಾಕು ತೌಸಂಡ್
ಇಲ್ಲಿ ನರ್ಸರಿ ಬೇಕಾಗುವಂತಹ ಗೊಬ್ಬರ ಆಗಲಿ, ಮಣ್ಣಾಗಲಿ, ಮತ್ತು ಪಾಟ್ ಆಗಲಿ, ಹಾಗೆ ಔಷಧಿಗಳು ಎಲ್ಲ ಸಿಗತ್ತೆ ಇಲ್ಲಿ, ಕ್ರಿಮಿನಾಶಕಗಳು.
ಅಂತ
ಹಾಂ ಹಾಂ
ಟೂ ತೌಸಂಡ್ ಫೈವ್ ಹಂಡ್ರೆಡ್.
ಹಾಂ ಹಾಂ
ಅದು ಪಿಡಲ್ ಪಿಡಲ್ ಅಲ್ಲಿ ನೋಡಿದ್ರಲ್ಲ
ಹ್ಞೂ
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅದು.
ಹ್ಞೂ. ಇದೇನು ವಿದೇಶಿ ತಳಿನಾ?
ಇಲ್ಲ, ಅದು ಚಿಕ್ಕದು ದೊಡ್ಡದು ಅಷ್ಟೆ.
ಹ್ಞೂ.
ಅಶೋಕ
ಹ್ಮ್
ಸೆವೆನ್ ಫಿಫ್ಟಿ
ಹ್ಮ್
ಅಶೋಕ ಗಿಡ.
ಹ್ಮ್
ಅದನ್ನ ಇಲ್ಲಿ ಫಿಫ್ಟಿ ರುಪೀಸ್. ಬೇರೆ ಹೂವು ಎರಡು ಕಲರ್, ಕಲರ್ ಕಲರ್
ಹ್ಮ್ ಕಣಗಲ್ ಗಿಡ.
ಹ್ಞೂ two thousand five hundred
ಹ್ಮ್
madam. ಚಕೋತ two fifty.
ಹ್ಮ್ Two fifty.
ಚಕೋತ two fifty.
ಹ್ಮ್ ಎಷ್ಟು ವರ್ಷಕ್ಕೆ ಅದು ಕಾಯಿ ಬರುತ್ತೆ?
ಒಂದು ನಾಲ್ಕು ವರ್ಷ ಐದು ವರ್ಷ ತಗತ್ತೆ ಮೇಡಮ್.
ಹಾಂ, ಇದೆಲ್ಲ ಕಸಿ ಗಿಡವಾ?
ಎಲ್ಲ ಕಸಿನೇ.
ಹಾಂ
ಗ್ರಾಫ್ ಸೀತಾಫಲ ಒಂದು ವರ್ಷದಲ್ಲಿ ಬರ್ತದೆ ಹಣ್ಣು ನೋಡಿ, ಟೂ ಫಿಫ್ಟಿ.
ಹ್ಞೂ ಒಂದೇ ವರ್ಷ ಸಾಕಾ ಸೀತಾಫಲ?
ಅಷ್ಟು ಸಾಕಮ್ಮ.
ಹ್ಞೂ
Water apple madam
ಹ್ಞೂ
two fifty.
ಹ್ಞೂ
ಒಂದೆರಡು ವರ್ಷ. Jackfruit madam four hundred.
ಯಾವ ಜಾತಿ ಜಾಕ್ ಫ್ರೂಟ್?
ಗಿಡ ತರಿಸ್ಕೊಟ್ಟಿದೆ. ಗೋವಾ ಟೂ ಫಿಫ್ಟಿ.
ಹ್ಞೂ ಯಾವ ವೈಟ್ ಥೈಲ್ಯಾಂಡ್ ಗೋವಾನಾ ಅಥವಾ?
ವೈಟು ವೈಟ್ ಇದು. ಹ್ಞೂ ಹ್ಞೂ ಥೈಲ್ಯಾಂಡ್ ಗೋವಾನೇ ದಪ್ಪ ಬರ್ತದಲ್ಲ ಅದು, ದಪ್ಪ ಬರ್ತದೆ.
ಹಾಂ, ಸೀಡ್ಲೆಸ್ ಥರನೇ ಇರುತ್ತೆ. ಹಾಂ,
ಹ್ಞೂ ನಡೀರಮ್ಮ.
ಇಲ್ಲಿ ತರಕಾರಿ ಬೀಜ ಕೂಡ ಸಿಗುತ್ತಾ ಹೇಗೆ?
ಸಿಕ್ಕಲ್ಲಮ್ಮ, ಸಿಕ್ಕಲ್ಲ.
ಹಾಂ, ಸಿಕ್ಕಲ್ಲ.
ನಿಂಬೆ ಗಿಡ ತಗೊಳ್ಳಿ,
ಹಾಂ, ಲಿಂಬೆ ಗಿಡ ಹೇಗೆ?
Two hundred.
ಹ್ಞೂ
ಹಂಗೆ ಮುಂದ್ಕೋಗ್ಬಿಡಿ ಅಮ್ಮ.
ಚಿಕ್ಕುನಾ ಅದು?
ಹಂಗೆ ಮುಂದ್ಕೋಗಿ, ಹಂಗೆ ಮುಂದ್ಕೋಗಿ. ಹಂಗೆ ಸ್ವಲ್ಪ ಮುಂದೆ, ಹಂಗೆ ಹಂಗೆ ತಗೊಳ್ಳಿ. ಪಂಚಾಯತ್ ರೈಟ್ಗ ಆರೆಂಜ್.
ಆರೆಂಜ್ ಹೇಗೆ? ಅಂಜೀರ್ ಹೇಗೆ?
ಹಾಂ,
ಅಂಜೀರಕ್ಕೆ ಅಂಜೀರ್ ಗಿಡ ಇಲ್ವಾ? ಅಂಜೀರ್ ಪಿಗ್ ಪಿಗ್ ನೋಡಿ ಎಷ್ಟು ದೊಡ್ಡದಾದ ನರ್ಸರಿ ಅಂತ ಇದು.
ಅಂಜೂರು ಗಿಡ ನೋಡ, ಅಲ್ಲೇ ಇದೆ ನೋಡಿ ಅಮ್ಮ.
ಇದು
ಅದು ಅದು ಕಿಡ್ನಿ ಕಿಡ್ನಿ ಗಿಡ.
ಅಂದರೆ ಇದು ನೋಡಿ, ಕಿಡ್ನಿ ಟ್ರಬಲ್ ಇರೋರಿಗೆ ಮೂತ್ರಕೋಶದಲ್ಲಿ ಕಲ್ಲು ಅದೆಲ್ಲ ಆದರೆ ಈ ಎಲೆಯನ್ನು ಡೈಲಿ ಒಂದೊಂದು ತಿಂತ ಬಂದರೆ ಕಡಿಮೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ ಇವರು.
ತೂಗು ಹಾಕಲ್ಲ ಬೋಳಿ ಮಗನ ಮೇಡಮ್.
ರೋಜಾ ಪಾಲ್
ಹ್ಞೂ
ಟೂ ಫಿಫ್ಟಿ. ಸ್ಟಾರ್ ಫುಟ್ ಅಂತಾರಲ್ಲ ಅದು.
ಹಾಂ ಹ್ಞೂ
ಬ್ಲಾಕ್ ಜಾಮೂನು
ಹಾಂ
ಟೂ ಫಿಫ್ಟಿ.
ದೊಡ್ಡ ಬೀಜ ಬರುತ್ತಲ್ಲ ಒಳಗಡೆ, ಅದು ಅದು ಹ್ಞೂ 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 ಇದ್ರಲ್ಲಿ ಸೀಡೇ ಇಲ್ವಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಟೂ ಫಿಫ್ಟಿ
ಹ್ಞೂ
ನೋಡಿ ಅಮ್ಮ, ಟೂ ಫಿಫ್ಟಿ ಸೀಡ್ಲೆಸ್ ಇಂದು
ಹ್ಞೂ ಸೀಡ್ ಇಲ್ಲ ಇರಲ್ವಾ ಇದರಲ್ಲಿ?
ಇರಲ್ಲಮ್ಮ.
ಅಂದರೆ ಇದು ಹೊಸ ವೆರೈಟಿನ ಹಾಗಾದರೆ?
ಹ್ಞೂ, ಹೊಸ ವೆರೈಟಿ ಇದು.
ಹಾಂ,
Butter fruit madam.
Butter fruit. Okay,
ಹ್ಞೂ
butter ಫ್ರೂಟಲ್ಲೇ ತುಂಬ ಶೇಪ್ ಬರುತ್ತಲ್ಲ.
ಹ್ಞೂ ಇದೇ ಇದು ಆರ್ಡಿನರಿ.
ಹಾಂ, ಎಷ್ಟು ಇದಕ್ಕೆ?
ಇದಕ್ಕೆ ಒನ್ ಫಿಫ್ಟಿ.
ಹಾಂ,
ಹಣ್ಣಿನ ಗಿಡ ಒಂದು ಐತೆ. ಇದು ಹುಣಸೆ ನೋಡಿ,
ಹುಣಸೆ.
ಸೀಡ್ಲೆಸ್.
ಹಾಂ, ಸೀಡ್ಲೆಸ್ ಹುಣಸೆನಾ?
ಹ್ಞೂ ಮಾ, ಸಿಹಿ ಸಿಹಿ ಇದು.
ಹಾಂ ಹಾಂ, ಸಿಹಿದಾ?
ಹ್ಞೂ
ಅಂದರೆ ತಿನ್ಬೋದು ನಾವು.
ಹಾಂ, ಸ್ವೀಟ್ ತಿನ್ಬೋದಮ್ಮ ಇದು.
ಹ್ಞೂ ಹ್ಞೂ
ನೋಡ್ಕೊಳ್ಳಮ್ಮ, ಸೀತಾಫಲ ರೋಡ್, ರಾಮಫಲ ರೋಜ.
ಹ್ಞೂ
ಹ್ಞೂ, ಸೀತಾ ಹ್ಞೂ ರಾಮಫಲ
ಇದು ಇದು ಒಟ್ಟು ಎಷ್ಟು ಎಕರೆ ಇದೆ ಹಾಗಾದರೆ ಈ ನರ್ಸರಿ?
ಒಂದು ಒಂದು ಎರಡೂವರೆ ಎಕರೆ ಮೂರು ಎಕರೆ ಇದೆ.
ನರ್ಸರಿನಾ?
ಹ್ಞೂ
ಬಹುಶಃ ಇದು ತುಂಬ ದೊಡ್ಡ ನರ್ಸರಿ ಅನ್ಸುತ್ತೆ ಅಲ್ಲ?
ಹಾಂ, Bangalore ಇಗೆ ಇದೆ ದೊಡ್ಡದಮ್ಮ.
ಹೌದಾ?
ಹ್ಞೂ ಇದೆ.
ಹ್ಞೂ ಹ್ಞೂ ಇದಕ್ಕೆ ಕೃಷ್ಣೇಂದ್ರ ನರ್ಸರಿ ಅಂತ ಯಾಕೆ ಹೆಸರು ಬಂದಿದೆ?
ಏನೋ ಅವ್ರ ಹೆಸರೇ ಕೃಷ್ಣಪ್ಪ ಅಂತ.
ಇದ್ರ ಓನರ್ ಹೆಸರು ಕೃಷ್ಣಪ್ಪ ಅಂತನಾ? ತಾತ ಹೇಳ್ದಾಗೆ ಬೆಂಗಳೂರು ಸಿಟಿ ಮಧ್ಯದಲ್ಲಿ ಎರಡೂವರೆ ಮೂರು ಎಕರೆ ಕ್ಷೇತ್ರ ಹೊಂದಿರೋ ನರ್ಸರಿ, ಇಷ್ಟು ದೊಡ್ಡ ನರ್ಸರಿ ಇನ್ಯಾವುದೂ ಇಲ್ಲ, ಕೃಷ್ಣೇಂದ್ರ ನರ್ಸರಿ ಮಾತ್ರ ಅಂತ ಹೇಳ್ತಾರೆ. ಅದು ನಿಜ ಕೂಡ ಹೌದು. ಸಿಟಿ ಮಧ್ಯದಲ್ಲಿ ಇಷ್ಟು ದೊಡ್ಡ ಜಾಗ ಇರೋಕೆ ಖಂಡಿತ ಸಾಧ್ಯ ಇಲ್ಲ. ಇದು ಬೆಂಗಳೂರಲ್ಲೇ ಅತಿ ದೊಡ್ಡ ನರ್ಸರಿ. ಇಷ್ಟು ದೊಡ್ಡ ನರ್ಸರಿ ನೋಡಬೇಕು ಅಂದರೆ ಸಿದ್ದಾಪುರ ಕೃಷ್ಣೇಂದ್ರ ನರ್ಸರಿಗೆ ಬರಬೇಕು. ಹಾಗೆ ಗಿಡ ಕೂಡ ಇಲ್ಲಿ ತುಂಬ ವೆರೈಟಿಗಳಿವೆ. ಇಂಡೋರ್ ಪ್ಲ್ಯಾಂಟ್ಸ್ ಇದೆ, ಔಟ್ಡೋರ್ ಪ್ಲ್ಯಾಂಟ್ಸ್ ಇದೆ, ಹಾಗೆ ಗಾರ್ಡನಿಂಗಿಗೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳು ಕೂಡ ಇಲ್ಲಿ ಸಿಗತ್ತೆ. ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ. ಎಲ್ರಿಗೂ ಧನ್ಯವಾದಗಳು.